ಇಲ್ಲ ಇದು
ಇನ್ನ ಯಾರ? ತಡಿ ತಡಿ. ಹೇರಣ್ಣಕ್ಕ ಬೈಲ್, ಉಚ್ಚರಣಕ್ಕ ಬೈಲ್, ಉಚ್ಚರಣ ಬಂದ್ ನೋಡು. ಇನ್ನ ದಾಡಿ ದಾಡಿ ಮುಖದವನಿ. ಒಂದ್ ಪ್ಲೇಟಿಗೆ ಒಂದ್ ಚಿಟಿಕೆ ಅಷ್ಟು ಉಪ್ಪು ಹಾಕೊಂಡಿನಿ, ಒಂದಿಷ್ಟೇ ಖಾರ ಹಾಕೊಂಡಿನಿ. ನೆಕ್ಸ್ಟ್ ಒಂದ್ ಸ್ವಲ್ಪ ಅರಿಶಿನ ಹಾಕೊಂಡಿನಿ. ಇದನ್ನೆಲ್ಲ ಕಲಸ್ಬೇಕು ನೋಡ್ರಿ. ಈಗ ಇದನ್ನೆಲ್ಲ ಹಿಂಗ ಚಂದಾಗ ಒಡ್ಕೊಂಡ್ ಕೇಸಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಬೇಡ ಬರ್ರಿ, ಬೀಳ್ತಿ, ಮುಂದಕ್ ಬೀಳ್ತಿ. ಸರಿ, ಹಿಂದಕ್ ಸರಿ. ನೀ ಮಾಡು,
ಮನಿ ಮುಂದೆ ಯಾಕೆ
ನೀ ಮಾಡಪ್ಪಾಜಿ.
ನಾವು ದಾರಿ ಹೊಂಟಿದ್ದೆ, ರಮೇಶ್ ಕರ್ಕೊಂಡ್ ಬಂದು ಇಲ್ಲಿ ಬಂದಿ.
ಹೆಂಗ್ ಮಾಡ್ತಾನ ನೋಡ್ಲಕ್. ಅಲ್ಲಿ ಹೋಗಕ್ಕೂ ತಯಾರಿಲ್ಲ, ಏನಿಲ್ಲ. ಇನ್ನ ಮೂಗು ತಗೊಂಡು
ಮಲ್ಲಪ್ಪರ ಮನೆಗೆ ಬಂದಿ.
ನಮ್ ಶ್ರೀ ಮೂಗ್ ಬಾಳ ಇಷ್ಟ ನೋಡ್ರಿ ನನಗ.
ಉಣ್ಣಕತ್ತ.
ಅಲ್ಲಿ ಇದ್ರ ತಕ, ರೋಡಿನ ತಕ.
ಅಲ್ಲಿ ಮುಕುಂದನ್ರಿ.
ಹ್ಮ್ ಹೋದ್ರ ನಾನ್ ನೋಡ, ಗಂಡ್ಮಕ್ಳು ಅಷ್ಟು ಹೋದ್ರ ನೋಡು.
ಇಲ್ಲ ಇದು
ಇನ್ನ ಯಾರ? ತಡಿ ತಡಿ. ಹೇರಣ್ಣಕ್ಕ ಬೈಲ್, ಉಚ್ಚರಣಕ್ಕ ಬೈಲ್, ಉಚ್ಚರಣ ಬಂದ್ ನೋಡು. ಇನ್ನ ದಾಡಿ ದಾಡಿ ಮುಖದವನಿ ಬೀಳ್ತಿ. Ready, one two three start. Hello friends, ಎಲ್ಲಾರು ಹೆಂಗದ್ರಿ? ನಾವ್ ಆರಾಮದಿ ನೋಡ್ರಿ, ನೀವ್ ಆರಾಮದಿರಿ ಅನ್ಕೊಂಡು ಲಾಗ್ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬೆಳಗ್ಗೆ ಲಾಗ್ ಏನಿರುತ್ತೆ ಅಂತ ಹೇಳಿ ನೋಡೋಣ ಅಂತ. ನಮ್ ಶ್ರೀ ಪುಟ್ಟ ನೋಡ್ರಿ ಜಳಕ ಮಾಡ್ಯಾನು. ಆ ಸೃಷ್ಟಿ ಅವಾಗ ರೆಡಿ ಮಾಡ್ಯಾಳ. ಶ್ರೀ ಬಾಯಲ್ಲಿ, ಶ್ರೀ ನಿನ್ ಗಂಧ ತೋರ್ಸ್ ಬಾಯಲ್ಲಿ, ಹೆಂಗ್ ಹಚ್ಕೊಂಡಿ ತೋರ್ಸ್ ಬಾಪು. ಬರ್ಲಿಲ್ಲ ನೋಡ್ರಿ ಕೋತಿ.
ಮಮ್ಮಿಗ್ ತೋರ್ಸಪ್ಪ, ಮಮ್ಮಿಗ್ ತೋರ್ಸು.
ಇವತ್ತೆಲ್ಲ ಹಚ್ಕೊಂಡಿ ತೋರ್ಸು. ನೀನ್ ನೀ ನೋಡಕ್ ಬರ್ಬೇಡ, ಮೊದ್ಲು ತೋರ್ಸ್ಬೇಕು. ಹಾಯ್ ಮಾಡು, ಹಾಯ್ ಮಾಡು. ಏನಿನ ಒಯ್ದು
ನಡಿ ನಡಿ ಹೊರಗ್. ಚಕ ಮುಖ ಹಾಕು.
ಕುಂದ್ರು. ಕೈ ಕಟ್ಟಪ್ಪಾಜಿ, ಕೈ ಕಟ್ಟು. ಮಮ್ಮಿ ನಾ ಹಿಂಗ ಅಳಕತ್ತಿ ಅಂದ್ರ ಓಡ್ ಬರ್ತಾನ ಫ್ರೆಂಡ್ಸ. ಅಲ್ಲಿ ಹೋಗಿ ಅಲ್ಲ ಅಮ್ಮಿ ಅಲ್ಲ ಅಂತ ನೋಡ್ರಿ. ಸಿರಿ ಪುಟ್ಟ, ಈ ನಿನ್ ಗಂಧ ತೋರ್ಸ ಹೆಂಗೈತಿ? ಹಾಯ್ ಮಾಡು ಮತ್ತೆ, ಹಾಯ್ ಮಾಡು. ಹಾಯ್ ರೀ ಅನ್. ಹ್ಮ್ ಕಾಯ್ ಈಗ ಹಿಂಗ ಓದ್ ನೋಡ್ರಿಪ್ಪ ಫ್ರೆಂಡ್ಸ್ ಅವನು. ಓಕೆ ಫ್ರೆಂಡ್ಸ, ಇರ್ಲಿ, ಬೆಳಗ್ಗೆ ಹಂಗಲ್ಲ ಸ್ಟಾರ್ಟ್ ಮಾಡತ್ತೀನಿ ಬರ್ರಿ. ಏಯ್ ಏಯ್, ಇಂಥದೇ ಮಸ್ತಿ ಮಾಡ್ತೀಯ ನೀ ಬರೀ? ಹಾ, ಯಾರು ಹೋಗಂದಾರ ನಿನಗಲ್ಲಿ? ಯಾರು ಇವತ್ತಿ ಪಟ್ಟ ನೋಡ್ ನಿಂದು. ಹ್ಮ್ ಏನ್ ಮಾಡಾಕತ್ತಿ ಅಲ್ಲಿ? ಆ ಏನು ನೀ ಏನ್ ಮಾಡಾಕತ್ತಿ? ಜುನ್ಕ ನೋಡ್ರಿ, ಜುನ್ಕ ಹಿಟ್ಟಿನ ಪಲ್ಯ ಮಸ್ತ್ ಟೇಸ್ಟ್. ಹ್ಮ್ ಏಕ್ ನಂಬರ್. ನಂಗ ಮಮ್ಮಿ ಮಾಡಿದ ಹಿಟ್ಟಿನ ಪಲ್ಯ ಅಂದ್ರೆ ಬಾಳ ಇಷ್ಟ. ಹಂಗೆ ಎಷ್ಟಕ್ಕೊಂದ ತಿತ್ತಿ ನೋಡ್ರಿ ನಾನು ಬರೇ ಬೈಲೇನೆ. ಇದು ಹಿಟ್ಟಿನ ಪಲ್ಯ ನೋಡೋಣ, ಒಂದ್ ಜೋಕ್ಸ್ ನೆನ್ಪಾತ್ ನೋಡ್ ಮಮ್ಮಿ. ಹೇಳ ಮಮ್ಮಿ. ಒಂದ್ ಹುಡುಗ ಹುಡುಗಿ ನೋಡಕ್ ಹೋಗಿದ್ನಂತ. ಅವಾಗ ಈಗ ಮಾತಾಡಸ್ತಾರಲ್ಲ ಕನ್ಯಾಗ, ಆ ಮಾತಾಡ್ಸೋ ಟೈಮ್ದಾಗ ಕೇಳಿದ್ನಂತ.
ಹೌದಾ?
ಹ್ಮ್ ಏನಂತ ಕೇಳಿದ್ನಂದ್ರ, ಆ ಅಡಿಗೆ ಎಲ್ಲಾ ಮಾಡ್ತಾರೇನ್ರಿ ಅಂತ ಕೇಳಿದ್ನಂತ. ಆ ಹುಡುಗಿ ಮ ಆ ಹುಡುಗಿ ಮನೆಯವರು ಎ ಟು ಜೆಡ್ ಮಾಡ್ತಾಳ ಅಂದ್ರ.
ಹ್ಮ್
ಹ್ಮ್ ಎ ಟು ಜೆಡ್ ಮಾಡ್ತಾಳ ಅಂತಂದ್ರ ಆ ಮದ್ವಿ ಮಾಡ್ಕೊಂಡ್ ಕರ್ಕೊಂಡ್ ಹೋದ್ನಂತ. ಒಂದಿಷ್ಟ್ ದಿನ ಹೊಸ್ದಾಗ ಅವನು ಸುಮ್ಮಿದ್ನಂತ. ದಿನ ಹಿಟ್ಟಿನ ಪಲ್ಯ ಅನ್ನ, ಹಿಟ್ಟಿನ ಪಲ್ಯ ಅನ್ನ ಅದೇ ಮಾಡ್ತಿದ್ಲಂತ. ಹೊಸ್ದಾಗ್ ಇರೋದಕ್ ಸುಮ್ಮ ಅಂದಂತ. ಆಮೇಲೆ ಒಂದ್ ತಿಂಗಳ ಮ್ಯಾಗ ಕೇಳಿದ್ನಂತ, ನಿಮ್ ಮನ್ಯಾಗ ಮದ್ವಿ ನೀನ್ ನೋಡಾಕ್ ಬಂದಾಗ ಕೇಳಿದಾಗ ಎ ಟು ಜೆಡ್ ಮಾಡ್ತಾಳ ಅಂತ ಹೇಳಿದ್ರು, ನೀ ಬರ್ರೇ ಹಿಟ್ಟಿನ ಪಲ್ಯ ಅನ್ನನೇ ಮಾಡ್ತಿಯಲ್ಲ ಅಂತ ಅಂದ್ ಕೇಳಿದ್ನಂತ. ಹುಡುಗಿ ಅಂದ್ಲಂತ, ಎ ಟು ಜೆಡ್ ಮಾಡ್ತಾಳ ಅಂದ್ರ ನನಗ ಎ ಟು ಜೆಡ್ ಅಷ್ಟೇ ಬರ್ತದ, ಅದಕ್ಕೆ ಹೇಳ್ಯಾರ ಅವ್ರು. ಎ ಅಂದ್ರ ಅನ್ನ, ಜೆಡ್ ಅಂದ್ರ ಜುಣ್ಕ.
ಹ್ಮ್ ಹೊಟ್ಟೆ ತುಂಬಾ ಉಡ್ಬೇಕಾತಲ್ಲ.
ಅದಕ್ಕ ಏನ್ ಎ ಟು ಜೆಡ್ ಅಂತ ಹೇಳ್ಯಾರ ನಿಮಗ ಅವ್ರ ಅತ್ತಲ್ಲತ್ತ ಹಣಿ ಹಣಿ ಬಡ್ಕೊಂಡಂತ.
ಹ್ಮ್ ಸರಿತಿಲ್ಲ ನಾವು ಓದ್ತೀವಿ.
ಹಿಂಗೈತ್ ನೋಡ್ರಿ ಜುಣ್ಕದ್ದು. ಹ್ಮ್ ಹೆಂಗೈತ್ ನೋಡ್ ಜುಣ್ಕದ್ ಕತಿ. ಇಷ್ಟ ಆಯ್ತಂದ್ರೆ ನಿಮ್ಗ ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಮತ್ತೆ ನೀವು ನಿಮ್ಗ ರೊಟ್ಟಿ ಗಿಟ್ಟಿ ಎಲ್ಲಾ ಮಾಡಿಂದ ಊಟ ಮಾಡಿ ಮತ್ತ ಶಕ್ತಿವಂತ ಫ್ರೆಂಡ್ಸ್. ಅಲ್ಲಿವರೆಗೂ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡ್ರಿ ಪ್ಲೀಸ್. ಶ್ರೀ, ಏ ಶ್ರೀ, ಹಾ ಮಾಡ್ತೀಯ ಶ್ರೀ? ಯೂಟ್ಯೂಬ್ನಾಗ ಡ್ಯಾನ್ಸ್ ಮಾಡ್ತಿ? ಹ್ಮ್ okay. Ready, one two three. ಚಿಂಚಿನಕ್ಕ ಚಿಕ್ಕ ಚಿಕ್ಕ ಚಿಂಚಿನಕ್ಕ ಚಿಕ್ಕ ಚಿಕ್ಕ. ಇಲ್ಲಿ ನೋಡಿ, ನನ್ ಕಡೆ ನೋಡಿ ಈಗ Shri. Are ready, one two three four, one two three four ಮಾಡ. ನಾಚಿಗೆ ಮತ್ ಮೊಬೈಲ್ ತರನ ಅದ್ರಕ್ಕಿಂತ ಮುಂಚೆ ಎಲ್ಲ ಮಾಡಾಕತ್ತಿದ್ನು. ಬ್ಯಾಗ್ ಹಂಗಿ ತೆಗಿಯದ. ಹ್ಮ್ ಅಕ್ಕೋರಾನ ಅಕ್ಕೋರಿ ಬರ್ರಿ. ಎಷ್ಟು ಜನ ಮಾತಾಡ್ತಾನ ಫ್ರೆಂಡ್ಸ್ ಆ ಮೊಬೈಲ್ ತರನ. ನನ್ ಮಗಗ ನಾಚ್ಕೊಂಡಂಗ ಮಾಡ್ತಾನ.
ಇಳ್ಸಲ್ಲ ನಾನು, ಇಳ್ಸಲ್ಲ. ನಾ ಮಾಡೋದಿದ್ ಮಾಡಲ್ಲ, ನೀನ್ ಇಳ್ಸಲ್ಲ. ಬೀಳು ಬೀಳು, ಕೆಳಗ್ ಬೀಳು ಬೀಳು ಬೀಳ್ತೀಯಪ್ಪ. ಮತ್ತೆ ಮೊಬೈಲ್ ವಿಡಿಯೋ ಮಾಡ್ದೆ ಯಾಕಂದ್ರ ಇರ್ಲಿ. ಹಾ ಆಯ್ ಮಣ್ಣಿಗೆ ಹೊಂಟಾವಪ್ಪ. ನೋಡ್ರಿ ಫ್ರೆಂಡ್ಸ್, ಆ ಮಮ್ಮಿಗೆ ಇವತ್ತ ಮಣ್ಣ್ ಬಂದಿತ್ತು ಒಂದು ಅವ್ಲಿರ್ ಮನ್ಯಾಗ ಅವ್ರ ಬೀಗರ್ ತೀರ್ಕೊಂಡಾರತ್ತ, ಹಂಗಾಗಿ ಮಣ್ಣಿಗೆ ಹೊಂಟ ಮಮ್ಮಿ. ನಮ್ ಶ್ರೀ I I ಅಂತನ ನಡ್ರಿ ಒಳಗ್ ಹೋಗೋಣಂತ. ಹಾ ಕಾಲ ಹಾ ಕಾಲ ಇಂಥ ಬಿಸ್ಲಿಗೆ ಕಾಲ್ ಸುಡಕತ್ತಾವ ನೋಡ್ರಿ ಫರ್ಶಿ. ಹ್ಮ್ ನಮ್ಮ ಅಮ್ಮ ಮಲ್ಕೊಂಡ ನೋಡ್ರಿ, ಕಿವಿ ಚುಚ್ಕೊಂಡು ಇಂಜೆಕ್ಷನ್ ಮಾಡ್ಕೊಂಡು. ಹ್ಮ್ ಅಟ್ಟೆಂತ ಅಷ್ಟ್ ತ್ರಾಸ್ ಮಾಡ್ಲಿಲ್ಲ ನೋಡ್ರಿ ರಾತ್ರಿ. ರೊಟ್ಟಿ ರೆಡಿ ಆ ರೆಡಿ ನೋಡ್ರಿ, ಇಲ್ಲಿ ರೊಟ್ಟಿ ರೆಡಿ. ಅದು ಉಂಡ್ಲ ಇಲ್ಲ ಅಮ್ಮ? ಉಂಡ್ಲು. ಬೂ ಕೊಡ್ತೀನಿ ತಡಿಯಪ್ಪ. ಬೂ ಬೇಕಾ? ಹಾಯ್ ಫ್ರೆಂಡ್ಸ, ನೋಡ್ರಿ ಈಗ ನಾನು ಯಾಕೆ ನಿಮ್ಗೆ ಖಾಲಿ ತವಾ ತೋರ್ಸಾಕತ್ತೀನಿ ಅಂತೇಳಿ ತೋರಿಸ್ತೇನಂದ. ಬೆಳಗ್ಗೆ ಪಡ್ ಮಾಡಿದ್ವಿ, ಅದು ಹಂಗೆ ಐತ್ ನೋಡ್ರಿ ಇದು. ಹ್ಮ್ ಪಡ್ ಅಂದ್ರೆ ಹಿಟ್ಟು ಉಳ್ದಿತ್ತು, ಹಂಗಾಗಿ ನಾನು ನಾ ಮಾಡಿದ್ನಿ ಇದನ್ನ. ಹ್ಮ್ ಈಗ ಏನೈತಿ ಮಮ್ಮಿಗೆ ಜಾಸ್ತಿ ಹಶು ಆಗಿಲ್ಲ ಅಂತ, ಹಂಗಾಗಿ ಸ್ವಲ್ಪ ಸ್ನ್ಯಾಕ್ಸ್ ಟೈಪ್ ಏನಾದ್ರು ಮಾಡ್ಕೊಡ್ತೀನಿ ನಾವ್ ತಿನ್ನಂದ ಅನ್ನಿ. ಇಲ್ಲ ವಲ್ಲ ವಲ್ಲ ಅಂದ್ಲ, ಅದು ಕೂಡ ಮಾಡ್ತೀನಿ ತಡಿ ಅಂತ ಮಾಡತ್ತೀನಿ. ನಾನ್ ಮಾಡ್ತೀನಿ, ಮಮ್ಮಿಗೆ ಒಂದ್ಸಲನು ಮಾಡ್ಕೊಟ್ಟಿದ್ದಿಲ್ಲ ಇಲ್ಲ, ಹಂಗಾಗಿ ಇಲ್ಲಿ ಮಾಡ್ಕೊಡಕತ್ತೀನಿ. ಇದಕ್ಕ ಜಾಸ್ತಿ ವೆರೈಟಿ ಬೇಕಿತ್ತ ಫ್ರೆಂಡ್ಸ. ಕ್ಯಾಪ್ಸಿಕಮ್ಮ ಒಂದೆರಡು, ವಟಾಣಿ ಕಾಳ ಈ ತರ ಇದ್ದಿದ್ದು, ಗಜ್ಜರಿ ಇಷ್ಟು ತುರಿದು ಸಣ್ಣಗ ತುರಿದ್ ಕೇಸಿ ಮಾಡಿದ್ರೆ ಚಂದ ಅನಸ್ತೈತಿ. ಅವೇನು ಇಲ್ಲಲ್ರಿ, ಹಂಗಾಗಿ ನಾನು ಹಂಗೆ ಮಾಡಾಕತ್ತೀನಿ ಫ್ರೆಂಡ್ಸ್. ಇದು ತತ್ತಿ ನೋಡ್ರಿ, ನಾವು ತತ್ತಿ ತಿಂತೀವಿ. ಯಾಕಂದ್ರ ಒಂದ್ಸಲ ಸೈತಕ್ಕ ನೋಡೋದಾಗ ನಾನ್ ಮಾಡಿರೋದು ನೋಡಿರಿ, ನಮ್ಮ ಮನೆಯವ್ರು ಕೂಡ ಫ್ರೈ ಮಾಡೋದ್ ನೋಡಿರಿ, ಮತ್ತ ಕಮೆಂಟ್ ಹಾಕ್ತಿರ್ಲ ತಿಂತೀರೇನ ಅಂತೇಳಿ. ಹೌದ್ ನೋಡಿ, ನಾವು ತತ್ತಿ ತಿಂತೀವಿ. ತತ್ತಿ ತಿನ್ನೋದ್ರಿಂದ ಏನು ನಮ್ಗ ಇದು ಇಲ್ಲ. ನಾಲ್ಕು ಬ್ರೆಡ್ ತಗೊಂಡಿನಿ ಫ್ರೆಂಡ್ಸ, ಒಂದೇ ತತ್ತಿ ತಗೊಂಡಿನಿ. ಉಳ್ಳ ಟಮಾಟಿ ಉಳ್ಳಾಗಡ್ಡೆ ಎರಡೇ ಯೂಸ್ ಮಾಡತ್ತೀನಿ. ಟಮಾಟಿ ಸಾಸ್ ಅದ ಕಿಸಾನ್, ಅದಕ್ಕೋಸ್ಕರ ಏನು ಜಾಸ್ತಿ ಇದು ಮಾಡತ್ತಿಲ್ಲ. ಜಾಮ್ ಬೇಕಿತ್ತು ಇದಕ್ಕ, ಜಾಮ್ನು ಇಲ್ಲ ಮನ್ಯಾಗ, ಹಂಗಾಗಿ ಇದಿಷ್ಟೇ ಕೂಡ್ಸಿ ಮಮ್ಮಿಗೆ ಒಂದ್ ಏನಾದ್ರು ತಿನ್ನಕ್ ಮಾಡಿದ್ರಾತಂತೇಳಿ ಮಾಡಾಕತ್ತೀನಿ. ಆ ಹೇಳಿದ್ನಲ್ರಿ, ಆ ಗಜ್ಜರಿ ಆ ಮತ್ತ ಕ್ಯಾಪ್ಸಿಕಮ್ಮ ಇವೆಲ್ಲ ಇದ್ವು ಅಂದ್ರೆ ಸಣ್ಣಗ ಕೊಬ್ಬರಿ ಹೆಂಗ್ ತುರಿತಾರ ಹಂಗ್ ತುರಿದ ನಡ್ಬಾರ್ಕ ಹಿಂಗ್ ಮಿಕ್ಸ್ ಮಾಡಿ ಮಾಡಾಕ್ ಬರ್ತೈತೆ. ಅದ್ ಇರ್ಲಾರ್ದಕ್ಕೆ ಇದು ಎರಡೇ ಯೂಸ್ ಮಾಡಿ ಮಾಡಾಕತ್ತೀನಿ ಫ್ರೆಂಡ್ಸ್. ಬರ್ರಿ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನು ಒಂದ್ ತತ್ತಿನ ಹೊಡ್ದಾಕೊಂಡಿನಿ ಒಂದ್ ಪ್ಲೇಟಿಗೆ. ಒಂದ್ ಚಿಟಿಕೆ ಅಷ್ಟು ಉಪ್ಪು ಹಾಕೊಂಡಿನಿ, ಒಂದಿಷ್ಟೇ ಖಾರ ಹಾಕೊಂಡಿನಿ, ನೆಕ್ಸ್ಟ್ ಒಂದ್ ಸ್ವಲ್ಪ ಅರಿಶಿನ ಹಾಕೊಂಡಿನಿ. ಇದನ್ನೆಲ್ಲ ಕಲಸ್ಬೇಕು ನೋಡ್ರಿ. ಈಗ ಇದನ್ನೆಲ್ಲ ಹಿಂಗ ಚಂದಾಗ ಒಡ್ಕೊಂಡ್ ಕೇಸಿ ಮಿಕ್ಸ್ ಮಾಡ್ಬೇಕು ನೋಡ್ರಿ.
ನೋಡ್ರಿ, ಇದು ಎಲ್ಲ ಈ ತರ ಮಿಕ್ಸ್ ಆಗ್ಬೇಕು. ಈಗ ಏನೈತಿ ಬ್ರೆಡ್ನ ರೆಡಿ ಮಾಡ್ಕೊಳ್ಳೋಣಂತ. ತುರ್ಕೊಂಡ್ರೆ ಚಂದ ಅನ್ನಿಸ್ತಾವ ಇವು. ನಾನು ತುರ್ಕೊಳ್ಳಿಲ್ಲ ನೋಡ್ರಿ ಇದನ್ನ, ಎರಡೇ ಅದಾವಲ್ಲ ಹಂಗಾಗಿ. ಕ್ಯಾಪ್ಸಿಕಮ್ಮ ಇವೆಲ್ಲ ಇದ್ದು ಅಂದ್ರೆ ಚಂದ ಅನ್ನಿಸ್ತಾವ ಅವು. ಈಗ ಏನೈತಿ ಇದು ಇನ್ನೊಂದು ಬ್ರೆಡ್ ಹಿಂಗೆ ಮ್ಯಾಗ ಇಟ್ಬಿಡೋಣ್ರಿ. ಇಲ್ಲಿ ನೋಡ್ರಿ, ಟೊಮ್ಯಾಟೊ ಸಾಸ್ ಹಾಕಕ್ಕೆ ನಾನು ಮರ್ತಿದ್ನಿ. ನೆಕ್ಸ್ಟ್ ಅದನ್ನ ವಿಡಿಯೋ ಮಾಡ್ಬೇಕನ್ನಿ ಹಾಕಾಗ ಪ್ಯಾಕೆಟ್ ದೊಡ್ಡದೈತ್ಲ, ಹಾಕಾಗ ನನ್ಗೆ ವೈನ್ ಅನ್ಸಂಗಿಲ್ಲ. ಒಂದ್ ಕೈ ಒಳಗ ಮೊಬೈಲ್ ಹಿಡ್ದೀನಿ ಅಂತೇಳಿ ಇದನ್ ಮಾಡಿದೆ ನೋಡ್ರಿ. ಇಷ್ಟ ಇದನ್ ಮಾಡ್ಕೊಂಡು ಫ್ರೆಂಡ್ಸ್, ಇದನ್ನ ಅದ್ದದನ್ನು ಕೂಡ ನನಗ ವಿಡಿಯೋ ಮಾಡಕ್ ಆಗಲ್ಲ, ಒಂದೇ ಕೈಲೇನೆ ಅಡ್ಜಸ್ಟ್ ಆಗಲ್ಲ ನೋಡ್ರಿ. ಹಂಗಾಗಿ ಇದನ್ನ ಎರಡು ಸೇರಿಡ್ರಿ ಇದ್ರೊಳಗ ಈ ತರ ಈ ತರ ಮಾಡ್ಕೋಬೇಕು ನೋಡ್ರಿ ಅಷ್ಟೇ. ಇಲ್ಲಿ ನೋಡ್ರಿ, ಈಗ ಹಂಚಿಗೆ ಎಣ್ಣೆ ಹಾಕಿನಿ. ಇದನ್ನ ಸ್ವಲ್ಪ ಏರುಪೇರು ಆಗತ್ತಿದ, ಹಂಗಾಗಿ ಇದನ್ನ ನೋಡ್ರಿ ಹಾಕಾನ ಒಂದ್ ಸ್ವಲ್ಪ ಹಿಂಗ ಹಿಂಗ ಮಾಡಿದ್ರೆ ಎಣ್ಣೆ ಎಲ್ಲ ಕುಡ್ಕೊಳುತ್ತ. ಈಗ ಅದನ್ನ ಮಿಕ್ಸ್ ಮಾಡಿದ್ ಇದಕ್ಕೆ ಹಾಕ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ ಹಾಕೊಂಡ್ ಇದನ್ನ. ಈ ಏನೈತಿ ಸೈಡಿಗೆ ಒಂದ್ ಸ್ವಲ್ಪ ಚಮಚದ್ಲೆ ಬಿಟ್ಕೊಂಡ್ಬಿಟ್ರ ಎಲ್ಲ ಕಡೆ ಕೂಡ್ಬಿಡುತ್ತ. ಇಲ್ಲಿ ನೋಡ್ರಿ, ಈಗ ಒಂದ್ ಕಡೆ ಬೇದೈತಿ, ಇನ್ನೊಂದ್ ಕಡೆ ಹಾಕಿನಿ. ಈಗ ಸ್ವಲ್ಪ ಗ್ಯಾಸ್ ಸ್ಪೀಡ್ ಇಡೋಣಂತ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಎರಡು ಸೈಡನ್ನು ಬೇಯ್ತಾ ಆ ಕಡೆ ಈ ಕಡೆ ಒಂದ್ ಸ್ವಲ್ಪ ಹಾಕಿದ್ನಿ. ಹ್ಮ್ ಇದನ್ನ ಸ್ವಲ್ಪ ಸಣ್ಣ ಇಟ್ಕೇಸಿ ಜಾಸ್ತಿ ಟೈಮ್ ಬಿಡ್ಬೇಕಾಗತ್ತ, ಯಾಕಂದ್ರೆ ಒಳಗೆ ಟಮಾಟಿ ಅದೆಲ್ಲ ಸ್ವಲ್ಪ ಮೆತ್ತಗಾಗ್ಬೇಕು ನೋಡ್ರಿ, ಹಂಗಾಗಿ. ಓಕೆ ಫ್ರೆಂಡ್ಸ್, ಇದು ಪೂರ್ತಿಯಾಗಿ ರೆಡಿ ಆಗೈತಿ. ಸದಾ ಮಮ್ಮಿಗೆ ನಾನು ಇದನ್ನ ಕೊಡ್ತೀನಿ. ಬರ್ರಿ, ನೆಕ್ಸ್ಟ್ ಏನ್ ಲಾಗ್ ತಗೊಳೋದಾಗುತ್ತ ಆ ಲಾಗನ್ನ ತಗೋತೀನಿ ನೋಡ್ರಿ. ಕಂಟಿನ್ಯೂ ಮಾಡೋಣ ಅಂತ. ಕೊಡಲ್ಲ ಇದು, ಕುಡಿಸ್ಬೇಕಂದು ಕೊಡಲ್ಲ ನೋಡ್ರಿ. ಓಕೆ, ಸಿಗೋಣಂತ ಫ್ರೆಂಡ್ಸ ಮತ್ತೆ. ಫ್ರೆಂಡ್ಸ, ಇಲ್ಲಿ ನೋಡ್ರಿ, ಇದು ಟಿ ವಿ ಇತ್ತಲ್ಲ, ಟಿ ವಿ ಸದ್ದ ಮನ್ಯಾಗ ಇಲ್ಲ ನೋಡ್ರಿ. ಅದು ಹೆಂಗಿದ್ರು ರಿಪೇರಿ ಬಂದಿತ್ತಲ್ಲ, ಹಾಗಾಗಿ ಹೊಸ ಟಿ ವಿನೇ ಸ್ಕ್ರೀನ್ನ ಹೋಗ್ಬಿಟ್ಟೈತಿ ನೋಡ್ರಿ. ಅದು ಹೆಂಗ್ ಹೋಯ್ತೋ ಏನೋ ಈ ಟಿ ವಿ ಮ್ಯಾಗ ಅದಕ್ಕೆ ಗ್ಯಾರಂಟಿ ಕೊಡಲ್ಲ ನೋಡ್ರಿ.
ಬಂದ್ರ ಹತ್ತು ವರ್ಷದ ತನಕ ಬಂದೇ ಬಿಡ್ತಾವ, ಬರ್ಲಿಕ್ಕ ಒಂದೇ ವರ್ಷದೊಳಗೇನೆ ಬಿಡ್ತಾವ. ನಮ್ಮೊಂದು ಮೂರೇ ತಿಂಗಳಿಗೆನೆ ಕೆಟ್ಟ ಸ್ಕ್ರೀನ್ ಹೋಗ್ಬಿಡ್ತು ನೋಡ್ರಿ. ಅದು ಹೆಂಗೆ ಹೋಯ್ತೋ ಏನೋ ಗೊತ್ತೇ ಆಗಾಕತ್ತಿಲ್ಲ. ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಅನ್ಸುತ್ತೆ. ನಮ್ಮೂರೊಳಗೆ ಅದನ್ನ ಮಾಡಕ್ಕೆ ತಯಾರಿಲ್ಲ. ಇಲ್ಲಿ ಎಲ್ಲಿ ತೊಗೊಂಬಂದಿರಿ ಅಲ್ಲೇ ಮಾಡ್ಬೇಕಂತಾರ, ಆ ಮಷಿನ್ ಅಲ್ಲೇ ಸಿಗ್ತಾವ ಅಂತ ಹೇಳಿ. ಹಾಗಾಗಿ ಮತ್ತೆ ಮುದ್ದೆಬಾಳ್ದಾಗ ಕೇಳ್ಕೊಂಬಂದ್ರೆ ಮಮ್ಮಿ ಮುದ್ದೆಬಾಳಕ್ಕೆ ಹೋದಾಗ ಇಲ್ಲ, ಮುದ್ದೆಬಾಳ್ದಾಗ ತೊಗೊಂಬರ್ರಿ ನಾವು ಸ್ಕ್ರೀನ್ ಹೋಗಿರ್ತದ ಟ್ಯೂಬಿಂದ ಅದು ಮಾಡ್ತೀವಂತ ಅಂತ ಹೇಳ್ಯಾರ. ಹಂಗಾಗಿ ಮಮ್ಮಿ ತೊಗೊಂಡು ಮುದ್ದೆಬಾಳ ಅಂಗಡಿ ಒಳಗೆ ಇಟ್ಟು ಬಂದಾರ ನೋಡ್ರಿ. ಇವತ್ತು ಹೋಗಿದ್ರೆ ಕೆಲಸನೇ ಆಗ್ಲಿಲ್ಲ ಅದು, ಹಂಗಾಗಿ ಅಲ್ಲೇ ಇಟ್ಟು ಬಂದಾರ. ಅವ್ರು ಇದ್ದಿಲ್ಲ ಅಂತ ಓನರ್ ಟಿ ವಿ ರಿಪೇರಿ ಮಾಡೋರು, ಹಂಗಾಗಿ ಅದನ್ನ ಅಲ್ಲೇ ಇಟ್ಟು ಬಂದಾರ ಫ್ರೆಂಡ್ಸ್.
ಫ್ರೆಂಡ್ಸ ನೋಡ್ರಿ.
ಈಗ ನಾನು ಓಂಕಾರನ ಮಲಗಿಸಿದ್ನಿ, ಆ ಶ್ರೀನು ಮಲ್ಕೊಂಡನ. ಸೃಷ್ಟಿ ನೋಡ್ರಿ ಊರಿಗೆ ಹೋಗಕ ರೆಡಿ ಆಗ್ಯಾಳ. ಈ ಕಡೆ ಕತ್ಲು. ಸೃಷ್ಟಿಕ ನೋಡ್ರಿ ಊರಿಗೆ ಹೋಗಕ್ ಅಂತೇಳಿ ರೆಡಿ ಆಗ್ಯಾಳ. ಬೇಜಾರಾಗತೈತಿ, ಬಂದಿದ್ಲು ಒಂದಿನ ಅಂತ ಹೇಳಿ ಮಾತು ಹೊಂಟ್ಬಿಟ್ಲ. ನಾಗೂರಿಗೆ ಹೊಂಟಾರ ನೋಡ್ರಿ. ರತ್ನಕ್ಕ ಸಿಸ್ಟರ್ ಅಂತಿರ್ಲ ನೀವೆಲ್ಲರೂ ಇಷ್ಟಪಡೋ ರತ್ನ ಸಿಸ್ಟರ್, ಅವ್ರ ಊರಿಗೆ ಜಾತ್ರೆ ಐತಿ, ಹಂಗಾಗಿ ಸೃಷ್ಟಿ ಊರಿಗೆ ಹೊಂಟಾಳ. ಹ್ಮ್ ಶ್ರೀ ಮಲ್ಕೊಂಡಾನ, ಶ್ರೀ ಮಲ್ಕೊಂಡಾಗ ಹೋಗ್ಬಿಡವ. ಇನ್ನೂ ಟೈಮ್ ಐತಿ, ಇನ್ನೂ ಹದಿನೈದು ನಿಮಿಷ ಐತ್ರಿ ಬಸ್ ಬರಾಕ್ ಇಲ್ಲಿ. ಅದಕ್ಕೆ ಹೋಗ್ಬಿಡ್ ಸುಮ್ಮನೆ ಮಲ್ಕೊಂಡಾನ. ಎದ್ದ ತಕ್ಷಣ ಮತ್ತ ಬಿಟ್ರ ಗನ್ನ ಅಳ್ತಾನ. ಈಗ ಮನ್ಯಾಗ ಮಮ್ಮಿನೂ ಇಲ್ಲ, ಓಂಕಾರಗೂ ಜ್ವರ ಬಂದಾವು, ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದೀವಿ, ಮೂರು ಚುಚ್ಕೊಂಡ್ ಬಂದೀವಿ, ಜ್ವರ ಬಂದಾವ್ರಿ ಪಾಪ. ಗುಳ್ಗಿ ಕೊಟ್ಟಾರ ಇಂಜೆಕ್ಷನ್ ಮಾಡಿಂದ ಒಂದ್ ಗುಳ್ಗಿ ಒಳಗ ನಾಲ್ಕು ಭಾಗ ಮಾಡಿಕೇಶಿ ಆ ಗುಳ್ಗಿ ಕೊಟ್ಟಾರ. ನಿನ್ನೆ ಮುಂಜಾನೆ ಆ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬಂದ ತಕ್ಷಣ ಹಾಕಿನಿ, ನೆಕ್ಸ್ಟ್ ಸಂಜೆನಾಗ ಒಂದ್ ಹಾಕಿನಿ. ಈಗ ನಿನ್ನೆ ಜ್ವರ ಇದ್ದಿಲ್ಲ, ಇವತ್ತು ಬೆಳಗ್ಗೆ ಜ್ವರ ಬಂದ್ಬಿಟ್ಟ ನೋಡ್ರಿ. ತಲಿ ಸುಡಾತೈತಿ, ಕೈ ಕಾಲು ಸುಡಾಕತ್ತಾವು, ಹುಡುಗ ಮೆತ್ತಗಾಗ್ಬಿಟ್ಟಾನ. ಅದ್ರಾಗ ಪೆ ಬ್ಯಾನೆ ಮ್ಯಾಗ ಬ್ಯಾನೆ ಆಗ್ಬಿಟ್ಟೈತಿ. ಅದರೊಳಗೆ ಅದಕ್ಕಂತಾನೆ ನಾನು ಇರ್ಲಿ ಬಿಡು ಮಮ್ಮಿ, ಇನ್ನೊಂದ್ ನಾಲ್ಕು ದಿನ ಬಿಟ್ಟು ಮಾಡ್ಸಿದ್ರು ಆ ಮುರುವಿಗೆ ಏನಾದ್ರು ಮೈ ಬೆಚ್ಚಗಾತ ಅದು ಇದಾತಂದ್ರು ಈಗ ಗುಳ್ಗಿ ಹಾಕ್ತಿವಲ್ಲ ಅದಕ್ಕ ಅದಕ್ಕ ನಡೀತದ ಅಂತೇಳಿ ಇಂಜೆಕ್ಷನ್ ಏನಂತ ಆಗಿಲ್ಲ. ಹೋದ್ ಸಲ ಗಂಟೆ ಬಿಟ್ಟಿತ್ತು, ಈ ಸಲ ಏನಾಗಿಲ್ಲ ನೋಡ್ರಿ, ಸ್ವಲ್ಪ ಬಿರ್ಸಾಗೈತೆ ಅಷ್ಟ. ನಾಳೆ ನಾಡ್ದಾಗ ಕಮ್ಮಿ ಆಗ್ಬಿಡುತ್ತ. ಸ್ವಲ್ಪ ಬಿಸಿ ನೀರ್ ಎತ್ತಿ ಹಾಕಿದೀವಿ ಅಂದ್ರ ತಂಬಲ್ ಬಟ್ಟಿ ಕಟ್ಟಿನಿ ಈಗ. ಅದ್ರ ಜ್ವರದೊಂದೇ ಡೇಂಜರ್ ನೋಡ್ರಿ, ಅದಕ್ಕೂನು ಹಾಕಿನಿ ಇವಾಗ. ಮತ್ತ್ ಸಂಜಿಕ್ ಒಂದ್ ಇನ್ನೊಂದ್ ಗಿರ್ದ ಐತಿ, ಆ ಗುಳ್ಗಿ ಹಾಕಿದ್ರ ಆಯ್ತ್ ನೋಡ್ರಿ. ಬಾರ ಚುಟ್ಟು. ಹ್ಮ್ ಹ್ಮ್ ನಮ್ ಚುಟ್ಟು ನೋಡ್ರಿ, ಬರೇ ಬರೋದು ಕೈ ಕೊಡೋದು ಇದೇ ಮಾಡ್ತಾಳ. ಯಾವಾಗ ಬರ್ತಿ ಈಗ? ನಾಲ್ಕು
ಮಂಗಳವಾರ
ಸುಟ್ಟಿ ಎಲ್ಲಿ ಹೋಗಲ್ಲಂಟಿ, ಇಲ್ಲೇ ಇದ್ದು ಬಿಡ್ತೀನಂಟಿ, ಓಂಕಾರನ್ ಒತ್ಕೋತೀನಂಟಿ, ಶ್ರೀನ್ ಒತ್ಕೋತೀನಂಟಿ, ಅವ್ರನ್ನ ಬಿಟ್ಟು ಹೋಗೋದಾಗಲ್ಲ ಅಂಟಿ ಅಂದಂದಂದ್ ಒಂದ್ ತಿಂಗಳಾಯ್ತ್ ನೋಡ್ರಿ.
ಮಂಗಳವಾರ ಬರ್ತೀರಂತ ಇಲ್ಲ ಇರ್ತೀನಿ.
ನಾನೇನ್ ಕೋಳೂರ್ಗ್ ಹೋಗಿದ್ನಿ ಮರ್ದಿನಾನೇ ಸೃಷ್ಟಿ ನೆರ್ಬೆಂಚಿಗೆ ಹೋದಕ್ ಇನ್ನೂ ತನ ಪತ್ತೆ ಇಲ್ಲ ಮಗಳು.
ಕೋಳೂರಿಗೆ ಹೋಗ್ಲಿಕ್ಕಂದ್ರೆ ಎಲ್ಲಿಗೆ ಹೋಗ್ತಿದ್ದಿಲ್ಲ ಕೋಳೂರಿಂದ.
ಓಕೆ ಫ್ರೆಂಡ್ಸ್, ಆಕಿ ಊರಿಗೆ ಹೋಗ್ಲಿ, ನೆಕ್ಸ್ಟ್ ಸಿಗ್ತೀನಂತ.
Bye friends, bye.
ಹುಷಾರಾಗಿ ಹೋಗಿ ಏನ, ಹೋಗಿನ್ ಫೋನ್ ಮಾಡ್ಸ, ನಿಮ್ ಪಪ್ಪನ್ ಫೋನ್ ಇರ್ತಲ್ಲ. ಹ್ಮ್ ವಿಡಿಯೋ ಮಾಡ್ರಲ್ಲ ಹೋಗಿಂದ. ಏಟ್ ರೇಟ್ ರತ್ನ ಆಂಟಿ ಫೋನ್ ಇಲ್ಲ, ನನಗೊಂದಿಷ್ಟು ಬಿಡು.
ಓಕೆ ರೀ ಫ್ರೆಂಡ್ಸ್, ಆ ಫ್ರಂಟ್ ಕ್ಯಾಮ್ನ ಆನ್ ಮಾಡಿದ್ದೆ ನಾನು. ಎಲ್ಲಿ ಬ್ಯಾಕಿಗೆ ಅದು ಒಂದಕ್ಕೆ ಅಷ್ಟಕ್ಕೆ ಎಲ್ಲಿ ವಿಡಿಯೋ ಚಾಲು ಮಾಡ್ಲತ್ತೇಳಿ. ಬಿಸಿಲು ಸಿಕ್ಕಾಪಟ್ಟೆ ಐತಿ. ಬಟ್ಟೆ ಎಲ್ಲ ತೊಳೆದ ಕೆಳ ಸೃಷ್ಟಿಕ ನೋಡ್ರಿ ಇಲ್ಲಿ. ಶ್ರೀವು ಓಂಕಾರನು ಅವ್ರವೇ ಜಾಸ್ತಿ ಬಟ್ಟಿ. ಕೆಳಗೆ ಹಾಸಿಗೆನಾಗ ಒಣಕಿದ್ದೈತಿ. ಮತ್ತು ನೆಕ್ಸ್ಟ್ ಸಿಗುನಂತ್ರಿ ಫ್ರೆಂಡ್ಸ. ಮಮ್ಮಿ ಬರೋತ್ತಿಗೆ ಗೊತ್ತಾಗಲ್ಲ. ಓಂಕಾರನು ಸ್ವಲ್ಪ ಕ್ಯಾಮ್ಯಾ ನಡ್ಸ್ಯಾನ. ಶ್ರೀ ಏನ್ ಮಾಡ್ತಾನಂತೇಳಿ. ಆಯ್ ಬಂದ್ಲು ಬಾ ತೊಂಬ. ಶ್ರೀ ಗಾಡಿ ಬಿಟ್ಟು ಬಂದಾನಲ್ಲ, ಬಾ. ಆಯ್ ಬಂದ್ಲು, ಓಡ್ ಬಾ. ಅಲ್ಲಿ ಆಯ್ ಬಂದ್ಲು. ನಡಿ ನಡಿ ನಡಿ, ತಟ್ಟಿಸ್ತೀನಿ ಬಾ ಚರಂಡಿ. ಓಡೋಗ್ ಚೀಲ ಇಸ್ಕೋ. ಬರ್ಲಿ ಈಗ. ಹೊಳ್ಳಿ ಒಕ್ಕಳೋಡ ಆಯ್, ನೀ ಇಲ್ಲೇ ಕುಂದ್ರು. ಹೊಳ್ಳಿ ಒಕ್ಕಳೋಡ ಆಯ್, ನೀ ಇಲ್ಲೇ ಕುಂದ್ರು. ಐ ಹ್ಮ್ ನಡಿ.
ಬಾ ದೊಡ್ಡ ಬಾ. ಕೈತಾ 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 ಕೈತಾರಲ್ಲ ಗಾಡಿ ಗಾಡಿ.
ಓ
ಸಾವ್ಕಾಸ ಸಾವ್ಕಾಸ ಸಾಕು.
ಸಾವಕಾಶ ಅಂದ್ರೆ ನಟ್ ನಡ್ಬರ್ಕ ಇಟ್ ನೋಡ.
ಹಾ ಬಾ.
ಅವ್ನು ನನಗ ಕಾಲ್ಕೈ ತಣ್ಣಗಾದ.
ಬಾ.
ಹ್ಮ್ ಬಾ ಅತ್ತಿ.
ಹ್ಮ್ ಏನೈತಿ ನಾಳೆ ಹೋಗ್ಬೇಕು ನೋಡ್ರಿ. ನಾಳೆ ಹೋದ್ರ ಅದನ್ನ ಟಿವಿ ರಿಪೇರಿ ಮಾಡ್ಕೊಂಡ್ ಬರ್ತಾರ. ಸಾಕ್ ಸಾಕ್ ಅನ್ನಂಗ ಐತ್ ಮಮ್ಮಿಗೆ. ನೋಡಿರಿ ನೋಡಿರಿ, ಈ ತಿಂಗಳದಾಗಂತೂ ಆ ಓಂಕಾರನ ಹುಟ್ಟಿಂದಾನೇ ನೋಡ್ರಿ ಜಾಸ್ತಿ ಅಡ್ಡಾಡೋದಾಗೈತಿ. ದವಾಖಾನಿ ಅದು ಇದಾಗಿಂದ ಒಂದಿಷ್ಟ್ ದಿನ ಆ ಸಮಾಧಾನ ಇದ್ಲ. ಅದ್ರ ನೆಕ್ಸ್ಟ್ ಏನೈತಿ, ಇದು ಎಲ್ ಐ ಸಿದೊಂದು ಇದು ನಡ್ದ್ ಬಿಡ್ತಲ್ರಿ. ಎಲ್ ಐ ಸಿದ್ ಅಂತೇಳಿ ಒಮ್ಮೆ ಫಾರಂ ತರಾಕ, ಒಮ್ಮೆ ಅದ ಗೊತ್ತ ಮಾಡ್ಕೊಳಕ ಹೆಂಗೋ ಏನು ಅಂತೇಳಿ ಅದು ಎಲ್ ಐ ಸಿ ಮಾಡೋದು ದೂರ ಇದ್ರಲ್ಲ ಬೇರೆ ಊರೊಳಗ, ಅವರಿಗೆ ಭೇಟಿಯಾಗಿ ಆ ಅದು ಹೆಂಗ ಏನು ಅಂತೇಳಿ ಎಲ್ಲ ಬಾಂಡ್ ಇದ್ದವ್ರದ್ದು ಹೆಂಗ, ಬಾಂಡ್ ಇರ್ಲಾರ್ದವ್ರದ್ದು ಹೆಂಗ, ಅದೆಲ್ಲ ಕ್ಲಿಯರ್ ಆಗಿ ತಿಳ್ಕೊಂಡ ನೆಕ್ಸ್ಟ್ ಬಿಜಾಪುರ ಅದೆಲ್ಲ ಇಲ್ಲಿ ಇದ್ದವ್ರಿಗೆ ಎಲ್ಲಾರ್ದು ಬಾಂಡ್ ತಗೊಂಡ ಅದನ್ನ ಜೆರಾಕ್ಸ್ ಮಾಡ್ಸೋದು ಅದು ಇದು ಎಲ್ಲಾರ್ಗಿ ಮಾಹಿತಿ ಕೊಟ್ಕೇಸಿ ನೆಕ್ಸ್ಟ್ ಬಿಜಾಪುರಕ್ಕೆ ಹೋಗಿ ಅಲ್ಲಿ ಕೊಟ್ಟು ಬರೋದು. ಇನ್ನ ಇಬ್ರು ಉಳ್ದಿದ್ವು ಅಂತ ಮತ್ತೊಂದ್ಸಲ ಬಿಜಾಪುರಕ್ಕೆ ಹೋಗೋದು. ಅದ್ರ ನೆಕ್ಸ್ಟ್ ಇದು ಜಿ ಎಸ್ ಟಿ ಗೃಹಲಕ್ಷ್ಮಿ ಅದು ಜಿ ಎಸ್ ಟಿ ಕುಂದ್ರಿಸಿದ್ದು, ಅದನ್ನು ಬಿಜಾಪುರಕ್ಕೆ ಹೋಗಿ ಒಂದ್ಸಲ ಕೋರ್ಟ್ ಅಪ್ಡೇಟ್ ಮಾಡ್ಸೋದು, ಒಂದ್ಸಲ ಕೊಟ್ಟು ಬರೋದು. ಅದಾಗಿಂದ ಮುದ್ದೆಬಾಳದೊಳಗ ಹೇಳಕತ್ರ ಸಾಮಾನೆಲ್ಲ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಅದಾವ. ಬರೀ ಹೋಗುದೇ ಹೋಗುದೇ ಅನ್ನಂಗಾಗ್ಬಿಟ್ಟೈತಿ. ಬ್ಯಾಸ್ಗೆ ದಿನದಾಗ ಫುಲ್ಲು ಮಮ್ಮಿ ಹೈರಾಣ ಆಗ್ಬಿಟ್ಟಾಳ ನೋಡ್ರಿ. ಹಂಗ ನಮಗೆ ಮನ್ಯಾಗ ಕುಂತನೆ ಅಷ್ಟು ಶೆಕಿ ಶೆಕಿ ಅನ್ಸುತ್ತ. ಮತ್ತ್ ಇನ್ನು ಬಸ್ಸಿನೊಳಗೆ ಹೋಗುದು ಬರೋದು ಹೋಗುದು ಬರೋದು, ಅದ್ರೊಳಗೆ ಅದು ಮೊನ್ನೆ ಬಿದ್ದ ಕಿಸಿ ಪೆಟ್ಟನು ಆಗೈತಿ. ಮನ್ಯಾಗ ಒಬ್ರು ಓಡಾಡೋರು ಇದ್ರ ಅಷ್ಟೇನು ಅನಸ್ತಿದ್ದಿಲ್ಲ. ಈಗ ಟಿವಿದೊಂದು ಪ್ರಾಬ್ಲಮ್ ನೋಡ್ರಿ, ಅದಕ್ಕೊಂದು ಇವತ್ತು ಹೋಗಿದ್ರ ಕೆಲಸ ಆಗ್ಬಿಡ್ತಿತ್ತು, ಅದು ರಿಪೇರಿ ಮಾಡಿ ಕೊಡ್ತೀನಿ ಅಂದಿದ್ರಂತ ನಿನ್ನೆ. ಇವತ್ತು ಬೆಳಗ್ಗೆ ಅವ್ರ ಅಂಗಡಿ ಚಾಲೂ ಮಾಡ್ಯಾರ, ಮತ್ತು ಸ ಮಧ್ಯಾಹ್ನ ಸ್ವಲ್ಪ ತಲೆ ನೋಸುತ್ತೆ ಅಂತೇಳಿ ಜಲ್ದಿ ಬಂದ್ ಮಾಡ್ಬಿಟ್ಟಾರ. ಮಮ್ಮಿ ಹನ್ನೆರಡು ಗಂಟೆಗೆ ಹೋಗ್ಯಾಳ, ಅವ್ರು ಬಂದ್ ಮಾಡ್ಯಾರ. ಅಲ್ಲಿ ಹೋಗಿಂದ ಫೋನ್ ಸ ಮಾಡೇ ಮಾಡ್ಯಾರ ಇವ್ರು, ಅವ್ರು ರಿಸೀವೇ ಮಾಡಿಲ್ಲ, ಅವ್ರಿಗೆ ತಲೆ ನುಸುತ್ತ ಅಂತೇಳಿ. ಮತ್ತು ಕಸ್ಟಮರ್ ಫೋನ್ ಮಾಡತ್ತಾರ ನೋಡ್ರಿ ಬೇರೆದವ್ರು, ನಾವ್ ಇರ್ಲಿಕ್ಕೂ ಬೇರೆದವ್ರು ಹಂಗಂತೇಳಿ ಅವ್ರು ಅವ್ರು ಅದನ್ನ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡ್ಬಿಟ್ಟಾರ. ಇದನ್ನ ಸೈಲೆಂಟ್ ಮಾಡಿ ಇಟ್ಬಿಟ್ಟಾರ ಮೊಬೈಲ. ಬಾಜು ಅಂಗಡಿ ಬಟ್ಟೆ ಅಂಗಡಿಯವರು ಕೂಡ ಅಷ್ಟು ಟ್ರೈ ಮಾಡಿದ್ರಂತ. ಅಮ್ಮ ನಿನ್ನೆನೂ ಬಂದ್ ಹೋಗ್ಯಾರ. ಮಮ್ಮಿ ಹೋದಲ್ಲಿ ಎಲ್ಲಾರ ಜೊತೆಗೂ ಗಳ್ಬಿಳಾಗಿ ಮಾತಾಡ್ತಾರ. ಮಾತಾಡಿ ತಮ್ದೇನಿರುತ್ತ ಪರಿಸ್ಥಿತಿ ಎಲ್ಲ ಹೇಳ್ಕೊಂಡ್ಬಿಡ್ತಾರ. ಮಮ್ಮಿ ನಮ್ಮ ಮನ್ಯಾಗ ಹಿಂಗಪ್ಪ, ಗಂಡ್ಮಕ್ಳು ಯಾರು ಇಲ್ಲ, ಬರೋರು ಹೋಗೋರು, ನಾನ್ ನಾಳೆಗ್ ತಗೊಂಬನ್ನಿ ಅಂತಂದ್ರ ನಾಳೆಗೆ ನಂಗೆ ಟಿವಿ ರಿಪೇರಿ ಆಗ್ಬೇಕು, ಒಂದ್ ತಾಸ್ ಲೇಟ್ ಆದ್ರೂ ಚಿಂತಿಲ್ಲ, ಕುಂತು ಒಯ್ತೀನಿ ಅಂತೇಳಿ ಹಿಂಗೆಲ್ಲಾ ಮಾತಾಡ್ ಬಂದಾರ. ಅವ್ರ ಬಟ್ಟೆ ಅಂಗಡಿಯವರು ಕೂಡ ಅವ್ರಿಗೆ ಭಾಳ ಟ್ರೈ ಮಾಡಿದ್ರಂತ ಫೋನ್ ಹಚ್ಚಾಕ, ಇವ್ರ ನಂಬರ್ಲಿಂತ ಆದ್ರೂ ಎತ್ತುತ್ತಾರ ಏನೋ ಅಂತ ಹೇಳ್ಕೇಸಿ. ಅವ್ರ ಸೈಲೆಂಟ್ ಇಟ್ಬಿಟ್ಟಾರಲ್ಲ, ಯಾರ್ ನಂಬರ್ ಆದ್ರೇನು ಫ್ರೆಂಡ್ಸ್, ಅವ್ರು ಎತ್ತೇ ಇಲ್ಲ. ಮತ್ ಮಮ್ಮಿ ಒಂದ್ ತಾಸ್ ತನಕ ಕುಂತ್ಕೊಂಡ್ ಕೇಸಿ ಆಮೇಲೆ ಇಲ್ಲ ಬಂದ್ ಇಲ್ಲೇ ನಮ್ ಅವ್ರ ಬಟ್ಟೆ ಅಂಗಡಿಯವ್ರ ಅಂದ್ರಂತ ಪಾಪ, ಮತ್ತೆ ಒಯ್ದ ಯಾಕ್ ಮತ್ತೆ ನಾಳೆಗ್ ತಗೊಂಬರ್ತೀರಿ, ನಮ್ ಅಂಗಡಿ ಒಳಗ್ ಇಟ್ಟು ಹೋಗ್ರಿ, ನಾಳೆ ಅವ್ರು ಬಂದ್ರು ಅಂತಂದ್ರ ಆ ನೀವು ಫೋನ್ ಮಾಡ್ಕೊಂಡ್ ಕೇಸಿ ಬರ್ರಿ, ರಿಪೇರಿ ಮಾಡ್ತೀವಿ ಅಂದ್ರ ಬರಾಕತ್ರಿ, ಇಲ್ಲ ಅಂದ್ರ ಮತ್ತೊಂದಿನ ಬಿಡಾಕತ್ರಿ ಅಂತೇಳಿ. ಮನಿಗ್ ಬಂದಿಂದ ಫೋನ್ ಮಾಡಿಂದ ಅವ್ರು ರಿಸೀವ್ ಮಾಡಿದ್ರು ನೋಡ್ರಿ. ಅಲ್ಲೇ ಇಟ್ಟು ಬಂದ್ವಿ ಪಾಪ, ಬಟ್ಟೆ ಅಂಗಡಿ ಒಳಗನೆ ಇಟ್ಟು ಬಂದಾಳ ಮಮ್ಮಿ ಟಿವಿನ. ರಿಸೀವ್ ಮಾಡಿ ಇಲ್ಲಮ್ಮ ಹಿಂಗ ಅಂತ ಹೇಳಿದ್ರು. ನೆಕ್ಸ್ಟ್ ಏನೈತಿ, ನಾ ನಾಳೆ ರಿಪೇರಿ ಮಾಡ್ತೀನಿ ಮಾಡೀನಿ ಅಂತೇಳಿ ಫೋನ್ ಹಚ್ಚಿದಾಗ ಬರಾಕತ್ತಿ, ರಿಪೇರಿ ಮಾಡೋ ಮುಂದಾಗ ನೀ ಏನ್ ಮುಂದಿರೋದ್ ಬೇಡ, ನಾನೆಲ್ಲ ಟಿವಿ ರಿಪೇರಿ ಕರೆಕ್ಟಾಗಿ ಮಾಡಿ ಕೊಡ್ತೀನಂತ ಅಂತ ಹೇಳ್ಯಾರ ಫ್ರೆಂಡ್ಸ್. ಅವ್ರು ಇಲ್ಲಿ ಬಂದಿಂದ ಫೋನ್ ರಿಸೀವ್ ಮಾಡಿದ್ರ. ಹಂಗಾಗಿ ಹ್ಞೂ ಆಯ್ತು ಅಂತ ಹೇಳಿ ಹೇಳ್ಯಾರ. ಮಮ್ಮಿಗೆ ಶ್ರೀ ನಿಲ್ಬಿಟ್ಟು ಹೋಗೋದು ಇಬ್ರು ಹೆಂಗೋ ಏನೋ, ನಾನೇನ್ರ ಅಂತೀನೋ ಅಂತೇಳಿ ಅದೊಂದು ಇರ್ತೈತಿ. ಮತ್ತೇನ್ ಮಾಡ್ಬೇಕ್ರಿ, ಓಡಾಡೋದು ಒಂದ್ ಅವರೇ ಅದಾರ ಎಲ್ಲದಕ್ಕೂ. ಮನ್ಯಾಗ ಈಗ ಬ್ಯಾಸ್ಗಿ ಕಾಲ ಐತಿ ನೋಡಿದ್ರೆ ಶ್ರೀ ಎಷ್ಟು ಓಡಾಡ್ತಾನಂತೇಳಿ. ಚಿಂಟು ಟಿವಿ ಅವ್ನ ಹತ್ರಳ್ಳಿ ಅಂತೇಳಿ ನಾನ್ ಚಿಲ್ಕ ಹಾಕೊಂಡ್ ಕುಂದಿರ್ತೀನಿ ಅಂದ್ರೆ ನನ್ಗೂ ಮನಸ್ ಬರಂಗೇ ಇಲ್ಲ. ಎಷ್ಟಂತ ಕುಂದಿರ್ತೀರಿ ನೀವು? ಹಂಗ ಸ್ವಲ್ಪ ಟಿವಿ ನೋಡ್ಕೋತ ಕುಂತ್ನಿ ಅಂದ್ರ ನನಗೂ ಇದು ಅನ್ಸುತ್ತ. ಅವು ಚಿಂಟು ಗಿಂಟು ಹಚ್ಕೊಟ್ನಿ ಅಂದ್ರ ಅವನು ಕೂಡ ಸ್ವಲ್ಪ ಸಮಾಧಾನ ಆಕ್ಕಾನ. ಹಂಗಾಗಿ ಟಿವಿದ ಒಂದ್ ಸ್ವಲ್ಪ ಇದನ್ನ ರಿಪೇರಿ ಮಾಡಿಸ್ಲೇಬೇಕಂತೇಳಿ ತಗೊಂಡ್ ಹೋಗಿದ್ರು ನೋಡ್ರಿ. ಇವತ್ತಿನ ಲಾಗ್ ಅಂತೂ ಇಷ್ಟಿತ್ತು ಫ್ರೆಂಡ್ಸ್. ನೆಕ್ಸ್ಟ್ ಮತ್ತೊಂದು ಲಾಗ್ದಾಗ ಸಿಗೋಣ ಅಂತ. ಅಲ್ಲಿವರೆಗಿನೂ ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಫ್ರೆಂಡ್ಸ. ಆದಷ್ಟು ನನ್ನ ವಿಡಿಯೋನ ಫ್ಯಾಮಿಲಿ ಮೆಂಬರ್ಸ್ಗಳಿಗೆಲ್ಲರಿಗೆ ಶೇರ್ ಮಾಡ್ರಿ. ಇದು ಯಾಕಂದ್ರೆ ಫ್ಯಾಮಿಲಿ ಫ್ಯಾಮಿಲಿ ಎಲ್ಲರೂ ಸೇರಿ ನೋಡೋಂಥ ವಿಡಿಯೋ ಐತಿ, ನಮ್ಮ ಫ್ಯಾಮಿಲಿ ಲಾಗೆ ಬರುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ಲಾಗ್ದಾಗ ಸಿಗೋಣ ಅಂತ. ಅಲ್ಲಿವರೆಗೂ ನಾನು ನಿಮ್ಗೆ ಬಾಯ್ ಹೇಳ್ತೀನಿ ನೋಡ್ರಿ. Bye friends.